Welcome to Learn Kannada channel. ಇವತ್ತು ನಾನು ನಿಮಗೆ ನಿತ್ಯೋತ್ಸವ class 7, ಅದರಲ್ಲಿ ಪದ್ಯ ಭಾಗ 2, ಅದರಲ್ಲಿ ನಿತ್ಯೋತ್ಸವ, ಕವಿ ಹೆಸರು KS Nisar Ahmed ಅವರು. ಕನ್ನಡ ನಾಡು ನುಡಿಗಳನ್ನು ಕುರಿತು ಅದೆಷ್ಟೋ ಭಾವನೆಗಳು ಮನಸ್ಸಿನಲ್ಲಿ ಮೂಡುತ್ತದೆ. ಇಲ್ಲಿನ ಪ್ರಾಕೃತಿಕ ಸೌಂದರ್ಯ, ನದಿ, ಬೆಟ್ಟಗಳು, ಜಲಪಾತಗಳು, ಅರಣ್ಯಗಳು ಮೈ ಮನವನ್ನು ಸೆಳೆಯುತ್ತವೆ. ಹಾಗೆಯೇ ಈ ನಾಡಿನ ಇತಿಹಾಸ, ವೀರರ ಕೆಚ್ಚು, ಜನರ ನಡೆನುಡಿಗಳು ಲೋಕಕ್ಕೆ ಆದರ್ಶವಾಗಿದೆ. ಹೀಗಾಗಿಯೇ ಅನೇಕ ಕವಿಗಳು ಈ ನಾಡನ್ನು ಅನೇಕ ವಿಧದಲ್ಲಿ ಹಾಡಿ ಹೊಗಳಿದ್ದಾರೆ. ಪ್ರಸ್ತುತ ಕವಿಗಳಲ್ಲಿ ಕವಿ ಜಗತ್ ಪ್ರಸಿದ್ಧ ಜೋಗದ ಜಲಪಾತ, ಸಹ್ಯಾದ್ರಿಯ ಪರ್ವತ ಶ್ರೇಣಿ ಮತ್ತು ಅಲ್ಲಿನ ನದಿಗಳ ನೈಸರ್ಗಿಕ ಸೊಬಗನ್ನು ನಿತ್ಯೋತ್ಸವ ನಿತ್ಯವೂ ನಮಗೆ ಉತ್ಸವ ಉಂಟು ಮಾಡ್ತದೆ ಅಂತ ಹೇಳ್ತಾರೆ. ಈ ನಿತ್ಯೋತ್ಸವ ಇತಿಹಾಸದ ಪುಟದಲ್ಲಿ, ದೇವಾಲಯಗಳ ಭಿತ್ತಿಗಳಲ್ಲಿ, ಓಲೆಗರಿಗಳಲ್ಲಿ ಅಷ್ಟೇ ಅಲ್ಲ, ಜನರ ನಡೆನುಡಿಗಳಲ್ಲೂ ತುಂಬಿದೆ ಅಂತ ಕವಿ ವರ್ಣಿಸಿದ್ದಾರೆ. ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಕದದಿರ ಉತ್ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗಗಂಧ ತರುಗಳಲ್ಲಿ ನಿತ್ಯ ಉತ್ಸಾಹ ತಾಯಿ ನಿತ್ಯೋತ್ಸವ. ಇತಿಹಾಸದ ಹಿಮದಲ್ಲಿ, ಸಿಂಹಾಸನ ಮಾಲೆಗಳಲ್ಲಿ, ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ, ಓಲೆಗರಿಯ ಸಿರಿಗಳಲ್ಲಿ, ದೇಗುಲಗಳ ಭಿತ್ತಿಗಳಲ್ಲಿ ನಿತ್ಯ ಉತ್ಸಾಹ ತಾಯಿ ನಿತ್ಯ ಉತ್ಸಾಹ. ಅಲವೆನ್ನದ ಹಿರಿಮೆಯೇ, ಕುಲವೆನ್ನದ ಗರಿಮೆಯೇ, ಸದ್ವಕಾಶಿ ಶಿಲೆನುಡಿಯ ಲೋಕಾಮೃತ ಸೀಮೆಯೇ. ಈ ಉತ್ಸಾಹ ನಿರುತ್ಸಾಹ ಮನದೂದರ ಮಹಿಮೆಯ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿತ್ಯ ಉತ್ಸಾಹ ನಿನಗೆ ನಿತ್ಯೋತ್ಸವ. KR Nisar Ahmed ಅವರು. ಜೋಗದ ಜಲಪಾತ, ಜೋಗದ ಸಿರಿ ಬೆಳಕಿನಲ್ಲಿ ಜೋಗದ ಜಲಪಾತ ಇದೆ ನಮ್ಮ ಕರ್ನಾಟಕದಲ್ಲಿ. ತುಂಗೆ ತುಂಗಾ ನದಿಯಲ್ಲಿ ಹರಿತಾಳೆ. ಅಲ್ಲಿ ಒಂದು ಪೈರುಗಳು ಬಳುಕ್ತಾ ಇರ್ತವೆ. ಸಹ್ಯಾದ್ರಿಯ ಲೋಕದದಿರ ಉತ್ತುಂಗದ ನಿಲುಕಿನಲ್ಲಿ ಅಂದರೆ ನಿತ್ಯವೂ ಉತ್ಸಾಹದಿಂದ ತುಂಬಿರುತ್ತೆ. ನಿತ್ಯ ಹರಿ ವರ್ಣ ತೇಗಗಂಧ, ಗಂಧಗಳು ತೇಗಗಳು ಎಲ್ಲವೂ ನಮಗೆ ನಿತ್ಯವೂ ದಿನನಿತ್ಯವೂ ಉತ್ಸವವನ್ನು ಕಲ್ಪಿಸ್ತವೆ, ಉತ್ಸವವನ್ನು ಕೊಡುತ್ತವೆ ಅಂತ. ಇತಿಹಾಸದ ಹಿಮದಲ್ಲಿ ಅಂದರೆ ಹಿಮಗಳಿವೆ, ಹಿಮ ಇದೆ, ಬೆಟ್ಟಗಳಿವೆ, ಗುಡ್ಡಗಳು ಇವೆ. ಸಿಂಹಾಸನ ಮಾಲೆಗಳಲ್ಲಿ ಅಂದರೆ ಬೆಟ್ಟ, ಗುಡ್ಡ, ಜಲಪಾತಗಳು ಎಲ್ಲವೂ ನಮಗೆ ನಮ್ಮ ಮನಸ್ಸಿಗೆ ತುಂಬ ಉತ್ಸಾಹವನ್ನು ಕೊಡ್ತವೆ ಅಂತ. ಅದೇ ರೀತಿ ತುಂಬ ದೇವಾಲಯಗಳಿವೆ. ಓಲೆಗರಿಯ ಸಿರಿಗಳಲ್ಲಿ ದೇಗುಲಗಳ ಭಿತ್ತಿಗಳಲ್ಲಿ, ಅಂದರೆ ದೇವಾಲಯದಲ್ಲಿರ್ಬೋದು, ಮಸೀದಲ್ಲಿರ್ಬೋದು, ಅಥವಾ ನಮ್ಮ ಚರ್ಚಲ್ಲಿರ್ಬೋದು, ಎಲ್ಲ ಕಡೆಯೂ ಎಲ್ಲವೂ ನಮ್ಮ ಕರ್ನಾಟಕದಲ್ಲಿ ತುಂಬಿದೆ. ಅದೇನು ಮಾಡುತ್ತೆ, ನಮಗೆ ಪ್ರತಿದಿನ ಒಂದು ಒಳ್ಳೆಯ ಉತ್ಸಾಹವನ್ನು ಕೊಡ್ತದೆ ಅಂತ. ಅಲವೆನ್ನದ ಹಿರಿಮೆಯೇ, ಕುಲವೆನ್ನದ ಗರಿಮೆಯೇ. ಇಲ್ಲಿ ನಾವು ಭೇದ ಭಾವ, ನಾನು ಹಿಂದೂ, ಮುಸ್ಲಿಂ, ಕ್ರೈಶ್ಚನ್ ಅಂತ ಭೇದ ಭಾವ ಮಾಡೋದಿಲ್ಲ. ಎಲ್ಲರೂ ಒಟ್ಟಾಗಿ ಸೇರಿ ಕೆಲಸನ ಮಾಡ್ತೀವಿ. ಸದ್ವಿ ಕಾಶಿ ಶಿಲಾ ನುಡಿಯ ಲೋಕಾಮೃತ ಸೀಮೆಯೇ, ಅಂದರೆ ಕಾಶಿಯಲ್ಲಿ ಎಷ್ಟೋ ಚೆನ್ನಾಗಿರೋ ಶಿಲೆಗಳಿವೆ. ಈ ವತ್ಸರ ನಿರ್ಮತ್ಸರ ಅಂದರೆ ನಾವು ಮತ್ಸರ ಮಾಡೋದಿಲ್ಲ, ಒಬ್ರಿಗೊಬ್ರು ಮತ್ಸರ ಮಾಡ್ಕೊಳ್ಬಾರ್ದು ಅಂತೇಳಿ, ದಿನಾಲೂ ನಾವು ಉತ್ಸಾಹದಿಂದ ಇರಬೇಕಂತೇಳಿ ಇದರಲ್ಲಿ ಕವಿ ಹೇಳ್ಕೊಟ್ಟಿದ್ದಾರೆ. ಇದುವರೆಗೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ಪದ್ಯನ ನಾನು ಹಿಂದಿಯಲ್ಲಿ ಕೂಡ ವಿಸ್ತರಣವಾಗಿ ಹೇಳಿದ್ದೇನೆ. ಅದನ್ನು ನೀವು ನನ್ನ ಚಾನಲ್ಲಿ Learn Kannada with Jayanthi ಹೋಗಿ ಸರ್ಚ್ ಮಾಡಿದರೆ ಈ ಪದ್ಯದ ಹೆಸರು ಹಾಕಿ ಇನ್ ಹಿಂದಿ ಅಂತ ಹಾಕಿದರೆ ನಿಮಗೆ ಸಿಗುತ್ತೆ. Thank you.